Advance happy birthday power star doctor Puneeth Rajkumar. Happy birthday boss. Sir, 14 ವರ್ಷ ಆದಮೇಲೆ jaki ರೀ ರಿಲೀಸ್ ಆಗ್ತಿದೆ. ಈ ರೀ ರಿಲೀಸು ಈ ತುಂಬ ಖುಷಿ ಕೊಟ್ಟಿದೆ. ಈ ಕ್ರೇಜು ಅದು ಅದರ ಎಲ್ಲ ಫಿಲಮ್ಗೂ ಇದೇ ಥರ ಸೆಲೆಬ್ರೇಷನ್ ಮಾಡ್ಕೊಂಬರ್ತಾ ಇದ್ದೀವಿ. ಸೊ ರೀ ರಿಲೀಸ್ಗೆ ಇದೇ ಫಸ್ಟು, ಇದೇ ಲಾಸ್ಟು ಈ ಥರ ಗ್ರ್ಯಾಂಡ್ ಸೆಲೆಬ್ರೇಷನ್ ಆಗೋದು. ಏನೇ ಇದ್ರೂ ಈ ಥರ ಸೆಲೆಬ್ರೇಷನ್ ನೋಡಬೇಕಂದ್ರೆ ಮತ್ತೆ ಬಾಸ್ ಫಿಲಮ್ಸೇ ಬರಬೇಕು, ಬಾಸ್ ಫಿಲಮ್ಸೇ ರೀ ರಿಲೀಸ್ ಆಗಬೇಕು. One and only power star Puneeth Rajkumar.
ವಂಚು ಹಾಕಿ ವಂಚನೆಯಿಂದ ಸಂಚು ಮಾಡಿ ನಮ್ಮ ರಾಜ್ಯವನ್ನು ಕಬಳಿಸಿ ಮೆರೆಯುತ್ತಿರುವ ಶಿವಸ್ಕಂದ ವರ್ಮ, ಯಾವ ಕದಂಬರ ವಂಶವೃಕ್ಷವೆಂದು ನಿನ್ನ ಕ್ರೌರ್ಯಕ್ಕೆ ಸಿಕ್ಕಿ ನಿರ್ನಾಮವಾಯಿತು ಎಂದು ತಿಳಿದಿರುವೆಯೋ, ಆ ಮಹಾ ವಂಶವೃಕ್ಷವೆಂದು ಮತ್ತೆ ಚಿಗುರಿ ತಲೆ ಎತ್ತಿ ನಿಂತಿದೆ. ಪಲ್ಲವರ ಸೊಲ್ಲಡಗಿಸಿ ನಮ್ಮ ನೆಲದಿಂದ ಬಡಿದೋಡಿಸಿ ಮತ್ತೆ ವೈಜಯಂತಿಯ ಮಂತ್ರಿ ರತ್ನ ಸಿಂಹಾಸನದಲ್ಲಿ kannada ರಾಜ್ಯ ಲಕ್ಷ್ಮಿಯನ್ನು ಪ್ರತಿಷ್ಠಿಸುವ ಮುಹೂರ್ತ ಹತ್ತಿರವಾಗುತ್ತಿದೆ.
ರಿಲೀಸ್ ಆದಾಗ ಎಷ್ಟು ಖುಷಿಯಿಂದ ನೋಡಿದ್ವು, ಅದೇ ಖುಷಿಯಲ್ಲಿ ಇದೇ ತರನೇ ಸಿನಿಮಾ ಇವತ್ತು ಕೂಡ ನೋಡಿದ್ವಿ. ತುಂಬಾ ಖುಷಿ ಆಗುತ್ತೆ. ಓಕೆ.
ಇವತ್ತು appu ಬಾಸ್ ಫಿಲಂ ರಿಲೀಸ್ ಆಗಿದೆ, ನೋಡಿದ್ವಿ.
ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ,
ಕಿರ್ಚಿ ಗಂಟ್ಲೆಲ್ಲ ಕಟ್ಕೊಂಡ್ಬಿಟ್ಟೈತೆ.
ಪುನೀತ್ ರಾಜ್ಕುಮಾರ್ಗೆ.
ತುಂಬಾ ಚೆನ್ನಾಗಿದೆ ಮೇಡಮ್. ಆದ್ರೆ 14 ವರ್ಷದಿಂದನೇ ಈ ಸಿನಿಮಾಲಿ ಹೈಯೆಸ್ಟ್ ಕಲೆಕ್ಷನ್ ಆಗಿತ್ತು. appu ಬಾಸ್ಗೆ ರಾಜ್ಯ ಪ್ರಶಸ್ತಿ ಬಂದಿತ್ತು, ಸೂರ್ಯ ಅವ್ರಿಗೆ ದೊಡ್ಡ ಬ್ರೇಕ್ ಬಂತು. ತುಂಬಾನೇ ಇದೆ ಇದು ರೆಕಾರ್ಡ್, ತುಂಬಾನೇ ಇದೆ. ಬಟ್ ಈಗ ಅದಕ್ಕಿಂತ ಡಬಲ್ ನೋಡಿದ್ರೆ ಖುಷಿ ಇದೆ ಅಷ್ಟೇ, ಇನ್ನೇನಿಲ್ಲ. ಬಟ್ ಒಂದ್ ಹೇಳ್ತೀನಿ ಕೇಳಿ, ಇಂಡಸ್ಟ್ರಿಲಿ ದೊಡ್ಡ ಮನೆ ತುಳಿಬೇಕಂತ ಬಂದವನು ಅವ್ನು ಇನ್ನೂ 7 ಜನ್ಮ ಎದ್ದು ಬಂದ್ರು ಅದಾಗಲ್ಲ. 60 ವರ್ಷದಿಂದ ಏನೇನೋ ಕುತಂತ್ರ ಮಾಡ್ತಾವ್ರೆ, ಈಗಲೂ ಮಾಡ್ತಾವ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ಮಾಡ್ತಾವ್ರೆ, ಮಾಡ್ಕೊಳ್ಳಿ, ಏನೇ ಮಾಡಿದ್ರು ಆಗಲ್ಲ. ಅವ್ರು ಯಾವುದೇ ಕಾರಣಕ್ಕೂ ಯಾವನೇನು ಟಚ್ ಮಾಡೋಕ್ಕಾಗಲ್ಲ. ದೊಡ್ಡ ಮನೆ ಮಾತ್ರ, ಅದು ಮಾತ್ರ ಬರ್ದಿಟ್ಕೊಬಿಡಿ, ಹೇಳ್ಬಿಡ್ತೀವಿ.
ಫಿಲಮ್ ಬಗ್ಗೆ ಏನು ಹೇಳೋಕ್ಕಿಲ್ಲ, ಯಾಕಂದರೆ ಆಲ್ರೆಡಿ ರಿಲೀಸ್ ಆಗಿ ರೀಕ್ರಿಯೇಟ್ ಆಗಿ ಇಷ್ಟು ದೊಡ್ಡ ಮಟ್ಟಿಗೆ ಈ ಥರ ಒಂದು ಹೊಸ ಫಿಲಮ್ನೂ ಈ ಥರ ಯಾರಿಗೂ ಈ ಫಸ್ಟ್ ದಿನ ಫಸ್ಟ್ ಶೋ ಈ ಥರ ಮಾಡೋಕ್ಕಾಗಲ್ಲ. ಒಂದು ಈ ಫಿಲಮ್ನ ನಾನು ಹೈಸ್ಕೂಲಲ್ಲಿ ಇದ್ದಾಗ ನೋಡಿದ್ದೆ. ತುಂಬ ಹೈಸ್ಕೂಲ್ ಬಂಕ್ ಮಾಡಿ 7-8 ಸಲ ಥಿಯೇಟ್ರಲ್ಲಿ ನೋಡಿರೋ ಫಿಲಮ್ ಇದು. ಆದರೆ ಇನ್ನೊಂದು ಈ ದಿನ ಒಂದು ಬೇಜಾರಿದೆ, ಏನಂತಂದರೆ ಈ ಥರ ಈ ಫಿಲಮ್ ರಿಲೀಸ್ ಮಾಡಬೇಕಂದ್ರೆ ನಮಗೆಲ್ಲ ಖುಷಿ ಇತ್ತು, ಆ jaki ಅನ್ನೋ film birthday boss birthday gift ಬರ್ತೈತೆ ಅಂತ. ಆದರೆ ಇದರಲ್ಲೊಂದು ಯಾವುದೋ ಒಂದು ಸ್ಟಂಟ್ ವಿಷಯನ, ಇದು ಯಾವುದೋ ಒಂದು ಫೈಟಿಂಗ್ ವಿಷಯನ ಇಬ್ಬರು ರವಿ ವರ್ಮ ಮತ್ತು ಇವ್ರು ಬಂದ್ಬಿಟ್ಟು ಜಗಳ ಆಡ್ಕೊಂಡು ಸ್ಟೇಷನ್ವರೆಗೆ ಹೋಗಿದ್ದಾರೆ. ಅದರಲ್ಲಿ ಒಂದು ಕಾಂಟ್ರವರ್ಸಿ ಕ್ರಿಯೇಟ್ ಮಾಡಿದ್ದಾರೆ. ನೀವು ಕಾಂಟ್ರವರ್ಸಿ ಕ್ರಿಯೇಟ್ ಮಾಡೋಕ್ಕೋಸ್ಕರ ಬಾಸ್ ಫಿಲಮ್ನ ಹೆಸರು ತೆಗಿಬೇಡಿ, ಇಷ್ಟ ನಾನು ಹೇಳಕ್ಕೆ ಹೇಳ್ತೀನಿ. ಅವ್ರು ಇದ್ದಾಗ ಏನೇನೋ ಮಾಡ್ಕೊಂಡು ದಾನ ಮಾಡಿದ್ರು, ಎಲ್ಲ ಮಾಡಿದ್ರು. ಹೋದ್ಮೇಲೆ ಗೊತ್ತಾಯ್ತು ಜನ ಅವ್ರನ್ನ ಇವತ್ತು ಪೂಜಿಸ್ತಾ ಇದ್ದಾರೆ, ನಮ್ಮ ಸ್ಟೇಟ್ ಅಲ್ಲ ಬೇರೆ ಸ್ಟೇಟ್ಗಳಲ್ಲೂ. ಆದರೆ ಸಣ್ಣ ಸಣ್ಣ ಒಂದು ನಿಮ್ಮ ಕಾಂಟ್ರವರ್ಸಿಗಳಿಂದ ಅವರು ದೊಡ್ಡ ಮನೆ ಮರ್ಯಾದಿನ ಬೀದಿಗೆ ತರ್ತಾ ಇದ್ರ. ಬೀದಿ ತರುವವರಿಗೆ ನಾನು ಒಂದೇ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಕಾಂಟ್ರವರ್ಸ್ ಮಾಡೋದು ತಪ್ಪಲ್ಲ, ಆದರೆ ಅವ್ರು ಇದ್ದಾಗ ಮಾಡಬೇಕಾಗಿತ್ತು. ಅವ್ರು ಇದ್ದಾಗ ಒಂದೇ ಒಂದು ಯಾವುದೇ ಒಂದು ಕಾಂಟ್ರವರ್ಸಿ ಮಾಡದೆ ಬದುಕಿರೋ ವ್ಯಕ್ತಿನ ಸತ್ ಮೇಲೆ ಈ ಥರ ಮಾಡಿಸ್ತಾ ಇದ್ರಲ್ಲ, ಅದಕ್ಕೆ ಏನಂತ ಹೇಳ್ಬೇಕು?
ಇನ್ನೊಂದು ಹೇಳ್ತೀನಿ, kannada ಫಿಲ್ಮ್ಗೆ ಯಾವತ್ತೂ ಕಿಂಗು appu boss. ಯಾಕಂದ್ರೆ ಇವತ್ತು ಹೇಳಿದೆ, ಎಷ್ಟೋ ರೀಕ್ರಿಯೇಟ್ ಆದ್ಮೇಲೆ ರೀಕ್ರಿಯೇಟ್ ರೀ ರಿಲೀಸ್ ಆಗಿ ಇವತ್ತು ಈ ತರ ಆಗ್ತಾ ಇದೆ ಅಂತಂದ್ರೆ appu boss.
ತುಂಬಾ ಸಂತೋಷ ಆಗ್ತಾ ಇದೆ ಸರ್. ಮತ್ತೆ ಬಾಸ್ ಪಿಕ್ಚರ್ ಎಲ್ಲ ಇಂಥ ಅಭಿಮಾನಿಗಳು ಸೇರ್ಬೇಕು ಅಂದ್ರೆ ಲ್ಯಾಂಬರ್ಗಿನಿ ಎಷ್ಟೆಷ್ಟೊಂದು ಕಾರ್ಗಳೆಲ್ಲ ಯಾವನ್ ಬೇಕಾದ್ರೆ ತಗೊಂಬೋದು. 100 ಕೋಟಿ ಜನನ್ ಸಂಪಾದನೆ ಮಾಡ್ಬೇಕಂದ್ರೆ ದೊಡ್ಡ ಮನೆಯವರೇ ಬರ್ಬೇಕು. ಲ್ಯಾಂಬರ್ಗಿನಿ ಅರಸೇನು ಸರ್, ರೋಡಲ್ಲಿ ಹುಡುಗರು ತಗೊಂತಾರೆ. ತಗೊಳೋದ್ ಕಾರ್ ಬಗ್ಗೆ ದೊಡ್ಡದಲ್ಲ, ಜನರನ್ನ ಸಂಪಾದನೆ ಮಾಡ್ಬೇಕು. ಅದು ನಮ್ ದೊಡ್ಡ ಮನೆ ಬಿಟ್ರೆ ಇಂಡಸ್ಟ್ರಿ ಯಾರು ಬರಲ್ಲ. ಇಂಡಸ್ಟ್ರಿಗೆ ಪ್ರೊಡ್ಯೂಸರ್ಗಳಿಗೆ ಅನ್ನದಾತರ ಅಂದಿದ್ದು ವಂಶ ನಮ್ದು. ನಮ್ಗೆ ಪ್ರೊಡ್ಯೂಸರ್ಗಳಿಗೆ ಅನ್ನದಾತರ ಅಂದಿದ್ದು ವಂಶ ಸರ್ ನಮ್ದು, ತಗಡಂದಿದ್ದು ವಂಶ ಅಲ್ಲ. ದೊಡ್ಡ ಮನೆ ಒಬ್ರೇ ಕಿಂಗು, ದೊಡ್ಡ ಮನೆಗೆ ಒಬ್ರೇ ಕಿಂಗು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ. ಸ್ಯಾಂಡಲ್ ಬೆಳ್ಳಿ ಚಿನ್ನದ ಕಲಸ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ.
ಉರ್ಸಿದ್ರೆ ಜಾಸ್ತಿ ಉರ್ಸ್ಬೇಕು ಅಂತ ಹೇಳೋ ವಂಶ ಅಲ್ಲ ನಮ್ದು, ಗಳಿಸಿದ್ರೆ ಜಾಸ್ತಿ ಪ್ರೀತಿ ಗಳಿಸಿವ ಅನ್ನೋ ರಾಜ ವಂಶ ನಮ್ದು.
64 ವಿದ್ಯೆಗೆಲ್ಲ ಇರೋದೊಬ್ರೆ ನಮ್ಮ boss.
ನಮ್ಮ boss Jackie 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 Jackie.
Jackie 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 Jackie. ನಿಜವಾದ ಸಿನಿಮಾ ಮಾತ್ರ ನೋಡಿ ಫುಲ್ಲು ಖುಷಿಯಾಗೋಯ್ತು. ಈ ಸಿನಿಮಾನ ನಾನು 8th ಇದ್ದೆ, ನಾನು ಸ್ಕೂಲಲ್ಲಿ ಇದ್ದಾಗ ಸಿನಿಮಾ ನೋಡಿ ಇದು. ಇವತ್ತು ಥಿಯೇಟರ್ ಬಂದು ನೋಡಿಕೆ ಹೆವಿ ಖುಷಿಯಾಗೋಯ್ತು. ಇವತ್ತು ಎಲ್ರೂ ಆಗ್ಬಿಡ್ತಾರೆ ಕಕ್ಕ ಬಿಕ್ಕಿ. ಯಾಕಂದ್ರೆ ಬಂದಿರೋದು ನಮ್ಮ ಬಾಸ್ ಮೂವಿ jaki. ಏನದು ಎಂಟ್ರಿ, ನಮ್ಮ ಬಾಸ್ ತರ ಫೈಟ್ ಆಗ್ಲಿ ಡ್ಯಾನ್ಸ್ ಆಗ್ಲಿ ಯಾವ ಒಂದ್ ಕೈಲಿ ಮಾಡೋಕ್ಕಾಗಲ್ಲ, ಹೊಡೆಯೋಕ್ಕೂ ಆಗಲ್ಲ. ಸಿನಿಮಾದ ಒಳ್ಳೊಳ್ಳೆ ಕಾನ್ಸೆಪ್ಟ್ ಸೂಪರ್ ಆಯ್ತು ಸರ್. ಯಾರೋ ಹೇಳ್ತಿದ್ದಲ್ಲ ದೊಡ್ಡ ಮನೆ ಚಿಕ್ಕ ಮನೆ ಅವೆಲ್ಲ ಇಲ್ಲ, ಇರೋದು ಒಂದೇ ಮನೆ, ಅದು ಯಾವ್ದೋ ಮನೆ. ಸ್ಟಾರ್ ಸ್ಟಾರ್ ಪವರ್ ಸ್ಟಾರ್ ಅಲ್ಲ, ಸ್ಟಾರ್ ಸ್ಟಾರ್ ಚಾಲೆಂಜಿಂಗ್ ಸ್ಟಾರ್ ಅಂತ ಒಂದ್ ಹೇಳ್ತೀನಿ ಕೇಳ್ರಿ. ಫ್ಯಾನ್ಸ್ ಫಾರ್ ಎಲ್ಲ ಬೇಡ ನಮ್ಮ ಹತ್ರ, ಎಲ್ಲ ಚೆನ್ನಾಗಿದೀವಿ, ಎಲ್ಲ ಚೆನ್ನಾಗಿರೋಣ. darshan ಸರ್ ಕಂಡ್ರು ನಂಗೆ ಪ್ರೀತಿ ಐತೆ, ಅವ್ರ ಸಿನಿಮಾಗ ರಿವ್ಯೂ ಕೊಡ್ತೀವಿ, ಎಲ್ಲ ಚೆನ್ನಾಗಿರ್ಬೇಕು. ಅದ್ ಬಿಟ್ಬಿಟ್ಟು ಆ ತಗಡ ನನ್ನ ಮಕ್ಳು ಮಾಡೋ ಕೆಲಸಕ್ಕೆ darshan ಸರ್ ಹೆಸರು ಹಾಳು ಮಾಡ್ತಾವ್ರೆ. ಅಯ್ಯೋ ತಗಡೇ ಯಾಕೆ ಬಂದು ಬಂದು ನಮ್ಮ ಹತ್ರ ಗುಮ್ಮಿಸ್ಗದ್ಯಾ ಅಂತ ಹೇಳ್ಬೇಕ ನಾವು. ಇವೆಲ್ಲ ಬೇಡ, ಎಲ್ಲ ಬಂದು ನೋಡಿ ಸಿನಿಮಾ ಮಾರ ಸೂಪರ್ ಐತೆ. appu ಸರ್ ಹೊಡಿಯೋ ಒಂದು ಬ್ಲ್ಯಾಕ್ ಕಿಪ್ಪು, ಆ ಬ್ಲ್ಯಾಕ್ ಶಾರ್ಟ್ಗಳು ಏನದು ಸರ್ ಅದು, ಆ ಮುಖೋಡ ಹಾಕೊಂಬಂದು ಹೊಡಿಯೋ ಏಟ್ಗಳು, ಆ ಡ್ಯಾನ್ಸ್ಗಳು, ಕಿರ್ಚಿ ಕಿರ್ಚಿ ಡ್ಯಾನ್ಸ್ ನೋಡಿ ನೋಡಿ ನಮ್ಗಂತೂ ಫುಲ್ಲು ಇದಾಗ್ಬಿಡೈತೆ. ಒಂದೊಂದು ಹೇಳ್ತೀನಿ ಉರ್ಕೊಳ್ಳೋರ್ಗೆ, ಏಟರ್ಸ್ ಅಂತ ಯಾರು ಇದ್ದೀರಪ್ಪ ಅವ್ರಿಗೆ ಒಂದು ಹೇಳ್ತೀನಿ ಕೇಳ್ರಿ. ನೀವು ಎಷ್ಟೇ ಶೋಕಿ ಮಾಡಿದ್ರು, ಎಷ್ಟೇ ಕೌಂಟ್ರ್ ಕೊಟ್ಟರು ತಲೆ ಕೆಡ್ಸ್ಕೊಳ್ಳೋದು. ಯಾಕಂದ್ರೆ ನಾನು ಕೊಡಕ್ಕೆ ನಿಂತ್ರೆ ಕೌಂಟರು ಉದ್ರೋಗುತ್ತೆ ನಿಮ್ಮ ನಿಕ್ಕರು, ಕೊನೆಗೆ ನೀವು ತಗೋಬೇಕು ಮೆಡಿಕಲ್ ಶಾಪಲ್ಲಿ ಡೈಪರು ಬೇಕಾ ಇವೆಲ್ಲ ಬೇಡ. ಎಲ್ಲ ಬಂದು ಸಿನಿಮಾ ನೋಡ್ರಿ, ಮೆಚ್ಕೋತೀರಾ. appu ಬಾಸ್ನ ನೋಡಿ ತುಂಬ ಖುಷಿ ಆಗೈತೆ ನನಗಂತೂ ಇವತ್ತು. ಕರ್ನಾಟಕದ ಎಷ್ಟು ಜನ ಬೇಕಾದ್ರೆ ಇರಲಿ, ಬಾಸು ಇಂಡಿಯಾಗೆ ಒಬ್ಬರೇ ಬಾಸು, ಅವರೇ ನಮ್ಮ appu ಬಾಸು.